ಖಂಡಿತವಾಗ್ಲೂ ರಾಜ್ಯದಲ್ಲಿ ಭಾಳಷ್ಟು ಜನ 20ಕ್ಕೂ ಮೇಲ್ಪಟ್ಟು ಜನರು ನಮ್ಮ congress ಪಕ್ಷವನ್ನು ಕೈ ಹಿಡಿತಾರೆ, ಆಶೀರ್ವಾದ ಮಾಡ್ತಾರೆ ಅಂತ ಹೇಳಿ ಭಾವಿಸಿದ್ವಿ. ನಮ್ಮ ಸರ್ಕಾರ ಭರವಸೆ ಕೊಟ್ಟಿದ್ದರು, ನಮ್ಮ ಅಭಿವೃದ್ಧಿ ಕೆಲಸಗಳನ್ನು ನೋಡಿದರು, ಅದರ ಮೇಲೆ ಮತಗಳನ್ನು ಕೊಟ್ಟರು. ಈಗ ಜನರಿಗೆ ವಿಶ್ವಾಸ ಬಂದಿದೆ, congress ಪಕ್ಷ ಬಡವ್ರಿಗೆ ಅನುಕೂಲ ಆಗುತ್ತೆ ಅಂತ ಹೇಳಿ ನಿರೀಕ್ಷಣೆ ಮಾಡಿದರೆ ಅದರ ಪ್ರಕಾರ ಅವರು ಖಂಡಿತವಾಗಲೂ ನಮ್ಮ ಪಕ್ಷವನ್ನು ಕೈ ಹಿಡಿತಾರೆ, ನನಗಿನ್ನ ಹೆಚ್ಚಿನದಾಗಿ ಮತವನ್ನು ಲೀಡ್ ಕೊಡ್ತಾರೆ. ಮತದಾರರು ಏನು ಹೇಳ್ತಾರೆ ಈಗ ನೀವೇ ನೋಡಿದ್ರಲ್ಲ, ಇಲ್ಲಿ ಏನು ಹೇಳ್ತಾರೆ ನೀವು ಕೇಳಿದ್ರಲ್ಲ, ಏನಿದೆ ನಮ್ಮ congress ಪಕ್ಷ ಈಗಾಗಲೇ ಏನು ನಾನು ಈಗಾಗಲೇ ಹೇಳಿದೆ, 23ರಲ್ಲಿ ನಾವೇನು ಭರವಸೆಗಳು ಕೊಟ್ಟಿದ್ವಿ ಅದೆಲ್ಲ ಈಡೇರಿಸಿದ್ದೀವಿ. ಜೊತೆಗೆ ಜನರಿಗೆ ಅದರಿಂದ ಭಾಳಷ್ಟು ಉಪಯೋಗ ಆಗಿದೆ ಅಂಥೇಳಿ ನಮಗಾದ್ರೂ ಅನಿಸಿದೆ. ಬಹುಶಃ ಎಲ್ಲರೂ ವಿಶೇಷವಾಗಿ ಮಹಿಳೆಯರು ಎಲ್ಲರೂ ಎಲ್ಲ ನಮಗೆ ಏನು ಹೆಚ್ಚಿನ ಬಹುಮತ ಕೊಟ್ಟರು, ಆವಾಗ ನಾವು ಬರೀ ಭರವಸೆಗಳನ್ನು ಕೊಟ್ಟಿದ್ವಿ, ಆದರೆ ಇವೆಲ್ಲ ಈಡೇರಿಸಿದ್ವಿ. ನಮ್ಮ ಮೇಲೆ ವಿಶ್ವಾಸ ಇದೆ. ಖಂಡಿತವಾಗಿಯೂ ರಾಜ್ಯದ ಜನರು ನಮ್ಮ ಕ್ಷೇತ್ರ ಸೇರಿ, ನಮ್ಮ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ ಸೇರಿ ಖಂಡಿತವಾಗ್ಲೂ ರಾಜ್ಯದಲ್ಲಿ ಭಾಳಷ್ಟು ಜನ 20ಕ್ಕೂ ಮೇಲ್ಪಟ್ಟು ಜನರು ನಮ್ಮ congress ಪಕ್ಷವನ್ನು ಕೈ ಹಿಡಿತಾರೆ, ಆಶೀರ್ವಾದ ಮಾಡ್ತಾರೆ ಅಂತ ಹೇಳಿ ಭಾವಿಸಿದ್ವಿ.
5 ಗ್ಯಾರಂಟಿ ಯೋಜನೆಗಳು ಕೆಲವು ಕಡೆ ಇನ್ನೂ ತಲುಪ್ತಿಲ್ಲ ಅಂತ ಒಂದು ಆರೋಪ.
ಇಲ್ಲ, ನಾನು ಹೇಳಿದೆಲ್ಲ ನಮ್ಮ ಕ್ಷೇತ್ರನೂ ಸೇರಿ ಇಡೀ ರಾಜ್ಯದಲ್ಲಿ ಕೆಲವು ಕಡೆ 95-96% ಆಗಿದೆ, ಅದು 4-5% ಮಾತ್ರ ಇಲ್ಲ. ಹಾಗಾಗಿ ಅದನ್ನು ಹೊರತುಪಡಿಸಿದ್ರೆ ಎಲ್ರಿಗೂ ತಲುಪಿದೆ. ಯಾಕಂದರೆ ಅದಕ್ಕೋಸ್ಕರನೇ ಗ್ಯಾರಂಟಿ ಸಮಿತಿ ಇಲ್ಲಿ ನೋಡಿ, ನಮ್ಮ ತಾಲೂಕು ಅಧ್ಯಕ್ಷರು ನಮ್ಮ ಗದ್ಗೆ ತಿಪ್ಪೇಸ್ವಾಮಿ ಅಂತ ಹೇಳಿವರು, ಅವ್ರನ್ನ ತಾಲೂಕು ಅಧ್ಯಕ್ಷರು ಮಾಡಿದ್ದೀವಿ. ತಾಲೂಕು ಮಟ್ಟ, ಜಿಲ್ಲಾ ಮಟ್ಟ, ರಾಜ್ಯ ಮಟ್ಟದಲ್ಲಿ ಉಸ್ತುವಾರಿ ಸಮಿತಿಗಳನ್ನು ಅದಕ್ಕೋಸ್ಕರ ನೇಮಿಸಿರೋದು. ಈಗ ನಾನು ಇಡೀ ಎಲ್ಲ ಗ್ರಾಮ ಪಂಚಾಯತಿಗೆ ಹೋಗಿ ಜನಸಂಪರ್ಕ ಸಭೆ ಮಾಡಿದ್ದೀನಿ, ಅಲ್ಲೇ ಮಾಹಿತಿ ಪಡೆದಿದ್ದೀನಿ. ನಮ್ಮ ಕ್ಷೇತ್ರದಲ್ಲೇ ಸುಮಾರು 95-96% ಎಲ್ರಿಗೂ ರೀಚ್ ಆಗಿದೆ. ವಿರೋಧ ಪಕ್ಷದವ್ರು ವಿರೋಧ ಮಾಡೋದೇ ಇದು, ಬಟ್ ನಾವೇನಿದ್ದೀವಿ, ವಿರೋಧ ಪಕ್ಷದವರು ಏನೋ ಹೇಳ್ತಾರಂತಲ್ಲ, ನಮ್ಮದು ಆಗಲೇ ನೋಡಿ, ಈಗಾಗಲೇ ನಮ್ಮ ಸಿದ್ದರಾಮಯ್ಯ ಸಾಹೇಬರು ಮುಖ್ಯಮಂತ್ರಿಗಳು 2024-25 ಬಡ್ಜೆಟನ್ನು ಮನ್ನಣೆ ಮಾಡಿ ಅದರಲ್ಲಿ ಈ ಗ್ಯಾರಂಟಿಗಳಿಗೋಸ್ಕರ 58,000 ಅದನ್ನು ಅದಕ್ಕೆ ಅಂತಲೇ ಅದನ್ನು ರಿಸರ್ವ್ ಮಾಡಿಬಿಟ್ಟಿದ್ದಾರೆ. ಅವರು ಏನು ಹೇಳ್ತಾ ಇದ್ದಾರೆ, ಅವ್ರು ಭಾಳಷ್ಟು ಗ್ಯಾರಂಟಿಗಳ ಬಗ್ಗೆ ಅವ್ರಿಗೆ ಇಷ್ಟ ಇಲ್ಲ, ಜನರಿಗೆ ಅವರಿಗೆ ಬಡವ್ರ ಪರವಾಗಿ ಅಲ್ಲ ಅವರು. ಹಾಗಾಗಿ ಬೇಗ ಅವರು ಅವಸರ ಅವಸರವಾಗಿದ್ದಾರೆ. ಆದರೆ ನಮ್ಮ ಪಕ್ಷದವರು 136 ಜನ ಏನಿದ್ದೀವಿ, ಯಾರು ಕೂಡ ಆಪ್ರೇಷನ್ ಆಗಲ್ಲ. ಹಾಗಾಗಿ ಅವರು ಏನು ಕನಸು ಕಾಣ್ತಾ ಇದ್ದಾರೆ, ಯಾವುದೇ ರೀತಿಯಾದ ಅಂಥ ಸಂದರ್ಭ ಒದಗಲ್ಲ. ನಮ್ಮ ಗ್ಯಾರಂಟಿಗಳು ಇರ್ತವೆ, ನಮ್ಮ ಸರ್ಕಾರನೂ ಸುಭದ್ರವಾಗಿರ್ತದೆ. ಹಾಗೆ ನಾವು ಹೆಚ್ಚಿನ ಮತಗಳನ್ನು ನಾವು ಗೆಲ್ಲಿಸ್ತೀವಿ. ನನಗೆ 17,000ದಲ್ಲಿ ಲೀಡಲ್ಲಿ ಗೆಲ್ಲಿಸಿದ್ದಾರೆ, 16,500. ಅದಕ್ಕಿಂತ ಹೆಚ್ಚಿನದಾಗಿ ನನಗೆ ಮತಗಳನ್ನು ಕೊಡ್ತಾರೆ. ಯಾಕಂದರೆ ನಾನು ಭರವಸೆ, ನಮ್ಮ ಸರ್ಕಾರ ಭರವಸೆ ಕೊಟ್ಟಿದ್ದರು, ನಮ್ಮ ಅಭಿವೃದ್ಧಿ ಕೆಲಸಗಳನ್ನು ನೋಡಿದರು, ಅದರ ಮೇಲೆ ಮತಗಳನ್ನು ಕೊಟ್ಟರು. ಈಗ ಜನರಿಗೆ ವಿಶ್ವಾಸ ಬಂದಿದೆ congress ಪಕ್ಷದ ಮೇಲೆ. ಎಲ್ಲ ಭರವಸೆಗಳನ್ನು ಈಡೇರಿಸಿವಿ, ಗ್ಯಾರಂಟಿಗಳು ಈಡೇರಿಸಿವಿ, ಅದನ್ನೆಲ್ಲನೂ ಕೂಡ ಅವರು ಅದನ್ನು ನೋಡಿದ್ದಾರೆ. ಬಹುಶಃ ಈ ರಾಜ್ಯದ ಜನರು ಯಾರು ಯಾವ ಸರ್ಕಾರ ಯಾವ ಪಕ್ಷದ ಸರ್ಕಾರ ಬಂದರೆ ಬಡವ್ರಿಗೆ ಅನುಕೂಲ ಆಗುತ್ತಂತ ಹೇಳಿ ನಿರೀಕ್ಷಣೆ ಮಾಡಿದ್ದಾರೆ. ಅದರ ಪ್ರಕಾರ ಅವರು ಖಂಡಿತವಾಗಲೂ ನಮ್ಮ ಪಕ್ಷವನ್ನು ಕೈ ಹಿಡಿತಾರೆ. ನನಗಿನ್ನ ಹೆಚ್ಚಿನದಾಗಿ ಮತವನ್ನು ಲೀಡ್ ಕೊಡ್ತಾರೆ.
ಸರ್, ಮತದಾನದ ಬಗ್ಗೆ ಒಂದು ಜಾಗೃತಿ ಮೂಡಿಸಿ ಸರ್. ನಮ್ಮ ವಾಹಿನಿಯ ಪರವಾಗಿ ಮತದಾರರಿಗೆ ಏನ್ ಹೇಳಕ್ ಬಯಸ್ತೀರಾ? ಪ್ರಜಾಪ್ರಭುತ್ವದ ಹಬ್ಬ ಮತದಾನ.
ಖಂಡಿತವಾಗಲೂ ಕೂಡ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಮತದಾನದ ಹಕ್ಕು ಭಾಳಷ್ಟು ಮಹತ್ವದ್ದು. ಅದಕ್ಕೆ ನಾನು ಪ್ರತಿಯೊಂದು ಹಳ್ಳಿನಲ್ಲಿ, ಪ್ರತಿಯೊಂದು ಬೂತಲ್ ಮಟ್ಟದಲ್ಲೂ ಕೂಡ ನಾನು ಅವ್ರನ್ನ ಭಿನ್ನವಿಸ್ತೀನಿ. ನಿಮ್ಮ ಮತದಾನಕ್ಕೆ ಭಾಳಷ್ಟು ದೊಡ್ಡ ಶಕ್ತಿ ಇದೆ. ನಿಮ್ಮ ಮತದಾನ ಕೊಡೋದ್ರ ಮುಖಾಂತರ ನೀವು ನಿಮ್ಮ ಜವಾಬ್ದಾರಿ ರಾಜ್ಯದಲ್ಲಿರ್ಬೋದು, ಒಬ್ಬ ಜನಪ್ರತಿನಿಧಿಯನ್ನು ಆಯ್ಕೆ ಮಾಡೋಂಥ ಸಂದರ್ಭದಲ್ಲಿ ನಿಮಗೆ ಜವಾಬ್ದಾರಿ ಇದೆ. ಆ ಜವಾಬ್ದಾರಿಯನ್ನು ಸರಿಯಾದ ರೀತಿಯಲ್ಲಿ ನಿರ್ವಹಿಸಿದರೆ ಇಡೀ ದೇಶ, ರಾಜ್ಯ, ಹಳ್ಳಿ ಪ್ರತಿಯೊಂದು ಹಂತದಲ್ಲಿ ನಿಮ್ಮ ನೆರವಾಗುತ್ತೆ. ಅದು ಜವಾಬ್ದಾರಿಯನ್ನು ನಿರ್ವಹಿಸ್ರಿ ಅಂತೇಳಿ ನಾನು ಎಲ್ಲ ಕಡೆಯೂ ಕೇಳ್ತೀನಿ. ನಾವು ಏನು ಹೇಳ್ತೀವಿ ಅಂದರೆ, ನಾವು ಯಾವಾಗಲೂ ಕೂಡ, ನಾನು ವಿಶೇಷವಾಗಿ 3 ಬಾರಿ ಶಾಸಕನಾಗಿದ್ದೀನಿ. ನಾನು ಸರ್ಕಾರ ಪಕ್ಷದ ನೀತಿಯನ್ನು, ರೀತಿಗಳನ್ನು, ಧ್ಯೇಯೋದ್ದೇಶಗಳನ್ನು ಹೇಳ್ತೀವಿ. ನಮ್ಮ ಪಕ್ಷ, ನಮ್ಮ congress ಪಕ್ಷದ ಸದುದ್ದೇಶಗಳನ್ನು ಹೇಳ್ತೀವಿ. ನಮ್ಮ ಪಕ್ಷ ಗ್ಯಾರಂಟಿ ಇದಂತ ಹೇಳ್ತೀವಿ. ಅವ್ರವ್ರ ಪಕ್ಷ ಬೇರೆ ಬೇರೆಯಿಂದ ತಂದಿರ್ಬೋದು. ಆದರೆ 27 ಜನ ನಮ್ಮ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ನಮ್ಮೆಲ್ಲ ನಮ್ಮ ಅಧಿನಾಯಕರು, ನಮ್ಮ ACC ಅಧ್ಯಕ್ಷರಿರ್ಬೋದು, ಸನ್ಮಾನ್ಯ ರಾಹುಲ್ ಗಾಂಧಿ ಅವರು ಇರ್ಬೋದು, ಏನು ಅವ್ರು ಹೇಳ್ತಾ ಇದ್ದಾರೆ ವಿರೋಧ ಪಕ್ಷಗಳು ಕರ್ನಾಟಕದಲ್ಲಿ 27 ಜನ ಸಂಸದರಾಗಿ ಏನು ಕೆಲಸ ಮಾಡಿ ಅಂತ ಖಂಡಿತವಾಗಿಯೂ ಕೂಡ ಹೌದು, ಅವರು ಸರಿಯಾದ ರೀತಿಯಲ್ಲಿ ಅವರ ಕೆಲಸವನ್ನು ನಿರ್ವಹಿಸಿಲ್ಲ ಅಂತೇಳಿ ನಾವು ಭಾವಿಸ್ಕೋಬೋದು.